ಆ, ಬಹುಕೋಟಿ ಭಾರತೀಯರ ಕನಸು ನನಸಾಗಿದೆ. ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ನಾಡಿದ್ದು ಸೋಮವಾರ ದಿನ ಆ, ನಡೀತಾ ಇದೆ. ಎಲ್ಲರಿಗೂ ಕೂಡ ಒಂದು ನಮ್ಮ ಆ, ಸಮಸ್ತ ಲೋಕವಾಸಿಗಳಿಗೆ ಆ, ನಾನು ಶುಭಕಾಮನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅಂದರೆ ರಾಮ ಭಾರತದ ಆಸ್ತಿ ಮಾತ್ರ ಅಲ್ಲ, ಇಡೀ ಪ್ರಪಂಚದ ಆಸ್ತಿ. ಆ, ಇವತ್ತಿಗೂ ಸಹ ಕುರುಹುಗಳು ನಾವು ಇಡೀ ಪ್ರಪಂಚದಲ್ಲಿ ಎಲ್ಲ ಕಡೆನೂ ಶ್ರೀರಾಮನ ಕುರುಹುಗಳು ಆ, ಸಿಗ್ತಾ ಇರುತ್ತೆ. ಇದು ಆ, ಧರ್ಮದ ಆಧಾರ ಮೇಲೆ ಆಧಾರದ ಮೇಲೆ ಅಲ್ಲದೇನೂ ಸಹ ಎಲ್ಲರೂ ಸಹ ಇದನ್ನು ಈ ಶ್ರೀರಾಮನ ವಿಚಾರವಾಗಿ ಆರಾಧನೆಯನ್ನು ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ಭಾರತದಲ್ಲಿ ತುಂಬ ಸಮಯದ ಹಿಂದೆಯೇ ನಮ್ಮಲ್ಲಿ ಆ, ಒಂದು ದೇವಸ್ಥಾನ, ಶ್ರೀರಾಮ ದೇವರಿಗೆ ಒಂದು ದೇವಸ್ಥಾನ ಆಗಬೇಕಾಗಿತ್ತು, ಪುನರ್ ಪ್ರತಿಷ್ಠಾಪನೆ ಆಗಬೇಕಾಗಿತ್ತು. ಯಾಕಂತಂದರೆ ನಾವು ಈ ಹಿಂದೆ ಆ, ನಮ್ಮಲ್ಲಿ ಅಲ್ಲಿ ದೇವಸ್ಥಾನ ಇತ್ತು, ಅಲ್ಲಿ ರಾಮಲಲ್ಲಾನ ಮೂರ್ತಿ ಇತ್ತು, ಮತ್ತು ರಾಮಲಲ್ಲಾ ಆಡಳಿತ ಮಾಡಿರುವಂಥ ಆ ದೇಶ ಅನ್ನುವಂಥದ್ದು ಇವತ್ತು ಸುಪ್ರೀಂ ಕೋರ್ಟ್ ಸಹ ಅದನ್ನು ಮಾನ್ಯ ಮಾಡಿದೆ. ಅದು ಕೋರ್ಟ್ನಲ್ಲಿ ಮಾನ್ಯ ಮಾಡುವಂಥ ವಿಚಾರಗಳು ಅಲ್ಲದೇ ಇದ್ದರೂ ಸಹ ನಾವು ಸಂಪೂರ್ಣವಾಗಿ ಈ ದೇಶವಾಸಿಗಳು ಅದಕ್ಕೋಸ್ಕರ ಹೋರಾಟ ಮಾಡಿ ಸುಮಾರು ಐದುನೂರು ವರ್ಷಗಳ ಕಾಲ ಹೋರಾಟ ಮಾಡಿ ಅದನ್ನು ಪಡಿಬೇಕಾದ ಒಂದು ಅನಿವಾರ್ಯತೆ ನಮ್ಮ ದೇಶದ ಜನರಿಗೆ ಸೃಷ್ಟಿಯಾಗಿತ್ತು. ನಮಗೆ ಸ್ವಾತಂತ್ರ್ಯ ಬಂದಾಗ ನಮ್ಮ ದೇಶದಲ್ಲಿ ತೊಂಬತ್ತರಷ್ಟು ಹಿಂದೂಗಳಿದ್ದರು. ಆ ತೊಂಬತ್ತರಷ್ಟು ಹಿಂದೂಗಳು ಯಾವಾಗ ಬೇಕಾದರೂ ಅಲ್ಲಿ ದೇವಸ್ಥಾನವನ್ನು ಪುನರ್ ಪ್ರತಿಷ್ಠಾಪನೆ ಮಾಡುವಂಥ ಒಂದು ಶಕ್ತಿ ಇತ್ತು. ಆದರೆ ಬಹುಶಃ ಶ್ರೀರಾಮ ದೇವರಿಗೆ ಅದು ಸಂಪೂರ್ಣವಾಗಿ ಆ, ನಮ್ಮ ಇಡೀ ದೇಶದ ಒಂದು ಆಸ್ತಿ ಅಂತೇಳಿ ಅದನ್ನು ಘೋಷಣೆ ಮಾಡಿದ್ರ ಮೇಲೇ ಆಗಬೇಕು ಅಂತೇಳಿ ಒಂದು ಆ, ಪೂರ್ವ ವಿದಿತ ಆಗಿತ್ತು ಅಂತ ಆ, ಕಾಣಿಸ್ತದೆ. ಮತ್ತು ಅದೆಷ್ಟೋ ಸಹಸ್ರಾರು ಜನರ ಬಲಿದಾನ ಆಗಿದೆ ಈ ವಿಚಾರದಲ್ಲಿ. ಬಹುಶಃ ಅದಕ್ಕೂ ಸಹ ಶ್ರೀರಾಮನ ಒಂದು ಆಜ್ಞೆ ಇದ್ದಿರ್ಬೋದು, ಈ ರೀತಿ ಹೋರಾಟ ಮಾಡಬೇಕು, ಮತ್ತೆ ಮತ್ತೆ ನೀನು ಆ, ಪುನರ್ಜನ್ಮ ಇಟ್ಕೊಂಡು ಬರಬೇಕು ಇಲ್ಲಿಗೆ ಅನ್ನುವಂಥದ್ದು ಒಂದು ದೇವರ ಒಂದು ಆಜ್ಞೆ ಇತ್ತು ಅಂತ ಕಾಣಿಸುತ್ತೆ. ಹಾಗಾಗಿ ಸಾಕಷ್ಟು ಜನರ ಬಲಿದಾನ ಆಗಿದೆ. ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ಇಡೀ ದೇಶದಲ್ಲದೆ ಇಡೀ ಲೋಕದಲ್ಲಿಯೂ ಸಹ ಎಲ್ಲರೂ ಕೂಡ ಸಂಭ್ರಮದಿಂದ ಒಂದು ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆಗಾಗಿ ಕಾಯ್ತಾ ಇದ್ದಾರೆ. ಅದು ಕೂಡ ಸೋಮವಾರ ದಿವಸ ಆಗುತ್ತೆ. ಅದಕ್ಕೆ ಎಲ್ಲ ದೇಶವಾಸಿಗಳಿಗೆ, ಲೋಕವಾಸಿಗಳಿಗೆ ನಾನು ಶುಭಕಾಮನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾರಿಗೂ ಪ್ರತಿಷ್ಠಾಪನೆ ಆಗ್ಬೇಕಂತಲೇ ಹೋರಾಟ ಮಾಡಿದ್ದಿದ್ದು ಆ, ಅಲ್ಲ, ಇದು ಯಾರ ವಿರುದ್ಧ ಹೋರಾಟ ಅಂತ ಏನಿಲ್ಲ. ಇಲ್ಲಿ ಆ, ವಿರುದ್ಧ ಮತ್ತೆ ಈಗ ಆ, ಒಂದು ಸಹಮತೆ ಮತ್ ಸಹಮತ ಮತ್ತೆ ವಿರೋಧ ಎರಡಿರುತ್ತೆ. ಎಷ್ಟೋ ಸರಿ ಸಹಮತ ಇಲ್ಲದೆ ಇದ್ರೆ ವಿರೋಧ ಅಂತ ಅರ್ಥ ಅಲ್ಲ, ಸಹಮತ ಇಲ್ಲ ಅಂತ ಒಂದಷ್ಟು ಜನರಿಗೆ ಅದ್ರ ಬಗ್ಗೆ ಸಹಮತ ಇಲ್ಲ. ಯಾರೋ ಬಾಬರ್ ಅನ್ನೋ ಒಂದು ಒಂದು ಮಸೀದಿ ಕಟ್ಟಿದ್ದ, ಹಾಗಾಗಿ ಅದ್ ಮತ್ತೆ ಅದನ್ನ ನಾವು ಹೊಡಿತಾ ಹೋಗೋದು, ಮತ್ತೆ ಅವರು ಬಂದು ಮತ್ತೆ ಅದನ್ನ ಆಕ್ರಮಣ ಮಾಡೋದು, ಇವೆಲ್ಲ ಬೇಡ ಅನ್ನುವಂಥದ್ದು ಒಂದಷ್ಟು ಜನರ ಅಭಿಪ್ರಾಯ ಇದ್ದಿರ್ಬೋದು. ಆದರೆ ಸಣ್ಣ ಭಾರತೀಯರು ಅನ್ನೋ ಪ್ರಶ್ನೆ ಇಲ್ಲ ಇಲ್ಲಿ.
ಆ
ಇಡೀ ಲೋಕದವರು ಕೂಡ ಶ್ರೀರಾಮನ ಒಂದು ಆ ದೇವಸ್ಥಾನ ಆಗ್ಬೇಕು ಅಂತೇಳಿ ಇಡೀ ಲೋಕದಲ್ಲೇ ಅದೊಂದು ಇತ್ತು, ಮಾಡ್ಬೇಕು ಅನ್ನುವಂಥದ್ದು ಒಂದಿತ್ತು. ಅದಕ್ಕೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ನಮ್ಮ ಸೋಮನಾಥ ಮಂದಿರ ಕಟ್ಟುವಾಗ್ಲೇನೆ ಕೂಡ ಮಾಡ್ಬೋದಿತ್ತು ಮಾಡ್ಬೋದಿತ್ತು. ಆದ್ರೆ ಒಂದಷ್ಟು ವೈರುಧ್ಯಗಳು ವೈರುಧ್ಯಗಳು ಅಂದ್ರೆ ಏನು, ಅವತ್ತಿನ ದಿನ ನಡೆಯುವಂತ ಆ, ಆ, ದಿನಮಾನ ಇರ್ಬೋದು. ಅಂದ್ರೆ ಒಂದಷ್ಟು ಜನ ಇವತ್ತಿನ ದಿವಸನೂ ಇತ್ತು, ಹಿಂದೆನೂ ಇತ್ತು, ಇವತ್ತಿನ ದಿವಸನೂ ಇದೆ, ಮುಂದೆನೂ ಇರುತ್ತೆ ಈ ವೈರುಧ್ಯಗಳು. ಯಾಕೆ ಅಂತ ಹೇಳಿದ್ರೆ ಒಂದಷ್ಟು ಜನರಿಗೆ ಅಧಿಕಾರದ ವ್ಯಾಮೋಹ, ಅಧಿಕಾರ ಆಳುವಂತ ಒಂದು ವ್ಯಾಮೋಹ, ಆಳುವಂತ ವ್ಯಾಮೋಹ ಯಾಕೆ ಇರುತ್ತೆ ಅನ್ನೋದು ಹೇಳ್ತಾ ಹೋದ್ರೆ, ಅಂದ್ರೆ ಮೊದಲನೇದಾಗಿ ಏನಾಗುತ್ತೆ, ನಮ್ಗೆ ನಾವು ಇಲ್ಲಿ ಸಂಪಾದನೆ ಮಾಡಿದ ಆಸ್ತಿಯನ್ನ ನಾವು ಕೊಂಡ್ಕೊಂಡು ಹೋಗ್ತೀವಿ ಅಂತೇಳಿ ಒಂದು ತಲೆ ಮ- ವಿಚಾರ ಇರ್ಬೋದು, ತಲೆಯಲ್ಲಿ ಬಂದಿರ್ಬೋದು. ಅಥವಾ ಇನ್ನಷ್ಟು ನಮ್ಮ ಮೊಮ್ಮಕ್ಕಳು, ನಮ್ಮ ಪೀಳಿಗೆಯವರೆಲ್ಲ ಇದನ್ನ ಆಳಬೇಕು ಅನ್ನುವಂಥದ್ದು ಇರ್ಬೋದು. ಆದ್ರೆ ಅವರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ. ಮತ್ತೆ ಅವರು ಸಾಕಷ್ಟು ವಿಚಾರಗಳನ್ನ, ಅಂದ್ರೆ ಹಿಂದೆ ಶ್ರೀರಾಮ ಆಡಳಿತ ಮಾಡಿರುವಂತ ರೀತಿ, ಅಂದ್ರೆ ಅವತ್ತಿನ ದಿವಸನೂ ಪ್ರಜಾಪ್ರಭುತ್ವದ ಮಾದರಿಯಲ್ಲೇ ಆಡಳಿತ ಮಾಡಿದ್ರು ಹಿಂದೆ ನಮ್ಮ ದೇಶವನ್ನ. ಆ ವಿಚಾರಗಳನ್ನು ಅವರು ವೈಜ್ಞಾನಿಕವಾಗಿ ತಿಳ್ಕೊಳ್ದೇನೆ, ಪುಸ್ತಕಗಳನ್ನ ಓದದೇ ಇದ್ದಿರ್ಬೋದು. ಅವರಿಗೆ ಆ ಮಾಹಿತಿ ಕೊರತೆಯಿಂದ ಆ ರೀತಿ ಎಲ್ಲ ಮಾಡ್ತಾರೆ ಬಿಟ್ರೆ, ಇಲ್ಲಾಂದ್ರೆ ಆ ರೀತಿ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂತಂದ್ರೆ ಇವತ್ತಿನ ದಿವಸ ಇರುವಂತ ಪ್ರಧಾನಮಂತ್ರಿಗಳು ಅತೀ ಹಿಂದುಳಿದ ಒಂದು ವರ್ಗಗಳ ಆ, ಆ, ಕಡೆಯಿಂದ ಬಂದವರು, ಮತ್ತೆ ಫೈನಾನ್ಷಿಯಲಿ ಅಂದ್ರೆ ಆರ್ಥಿಕವಾಗಿ ಹಿಂದುಳಿದವರು. ಅಂಥವ್ರು ಇವತ್ತು ನಮ್ಮ ದೇಶದ ಪ್ರಧಾನಿ ಆಗಿದ್ದಾರೆ ಅಂತ ಹೇಳಿದ್ರೆ ಯಾರೂ ಸಹ ಆಗ್ಬಹುದು ಅನ್ನುವಂಥ ತಲೆಗೆ ಬರ್ಬೇಕಲ್ವಾ? ಇವತ್ತಿನ ಆಡಳಿತ ಮಾಡುವವರಿಗೆ ತಲೆಗೆ ಬಂದಿರಬೇಕು. ನಮ್ಮ ಹತ್ರ ಹಣ ಇದ್ದ ತಕ್ಷಣ ನಾವು ಆಡಳಿತ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ತಲೆಗೆ ಬರಬೇಕು. ಅದು ಬಂದಿಲ್ಲ. ಹಾಗಾಗಿ ಈ ವೈರುಧ್ಯಗಳು ಇರ್ತವೆ. ಅವರು ಶ್ರೀರಾಮನ ವಿರೋಧ ಮಾಡ್ತಾರೆ ಅಂತ ಹೇಳಿ ನಂಗೆ ಅನ್ಸೋದಿಲ್ಲ. ಶ್ರೀರಾಮನ ವಿರೋಧ ಮಾಡುವವರ ಸಂಖ್ಯೆ ಬಹಳ ಕಮ್ಮಿ, ಬಹಳ ಕಮ್ಮಿ, ಬಹಳ ಕಮ್ಮಿ.
ಅಲ್ಲ.
ಆಗಿದೆ, ಆಗಿದೆ, ಬೇಡ ಇತ್ತು, ಆಗಿದೆ, ಇರುತ್ತೆ.
ಅಲ್ಲ.
ಈಗ ನಾನು ಹೇಳೋದು ಹೇಗಿರುತ್ತೆ, ಇವತ್ತಿನ ದಿವಸ ಹಿಂದೆ ಶ್ರೀರಾಮನ ದೇವಸ್ಥಾನ ಇರ್ಲಿಲ್ವಾ? ಅಲ್ಲಿ ಇತ್ತು. ಮುಂದೆ ಈ ಹಂತದಲ್ಲಿ ಶ್ರೀರಾಮನ ದೇವಸ್ಥಾನ ಬಂದಿದೆ. ಮುಂದೆ ಆ ಶ್ರೀರಾಮನ ದೇವಸ್ಥಾನನ ಉಳಿವಿಗಾಗಿ ನಾವು ಈ ಧರ್ಮದ ಆಧಾರದ ಮೇಲೆ ಅಥವಾ ಸನಾತನ ಧರ್ಮದ ಉಳಿವಿಗಾಗಿ ಈ ಹೋರಾಟಗಳನ್ನ ನಿರಂತರವಾಗಿ ಮಾಡ್ತಾ ಹೋಗ್ಬೇಕು. ಇದು ನಿರಂತರವಾಗಿ ಮಾಡದೇ ಹೋದಲ್ಲಿ ಒಂದು ವೇಳೆ ಮತ್ತೆ ಇನ್ನು ಬೇರೆ ದೇಶದವರ ಅಥವಾ ಬೇರೆ ಧರ್ಮದವರ, ಬೇರೆ ಜನರ ಪಾಲಾಗುವಂಥದ್ರೊಳಗೆ ಯಾವ ಅನುಮಾನವೂ ಇಲ್ಲ ಇವತ್ತು. ಯಾಕಂದ್ರೆ ಇವತ್ತು ಒಂದು ಸಾವಿರ ಕೋಟಿಯ ದೇವಸ್ಥಾನವನ್ನ ನಾಳೆ ಇನ್ನೊಂದು ಏನಾದರೂ ಒಂದು ಆಸ್ಪತ್ರೆ ಮಾಡ್ತೀನಿ ಅಂತ ಹೊರಟರು ಏನು ಆಶ್ಚರ್ಯ ಪಡಬೇಕಾಗಿಲ್ಲ. ಆದ್ರಿಂದ ಈ ಹೋರಾಟಗಳು ನಿರಂತರವಾಗಿ ಇರಲೇಬೇಕು ಅಂತ ನನ್ನ ನಮ್ಮ ಧರ್ಮದಲ್ಲಿ ನಾವು ರಕ್ಷಣೆ, ನಮ್ಮನ್ನ ನಾವು ರಕ್ಷಣೆ ಮಾಡಲೇಬೇಕು. ಹಿಂದೂ ಮಾಡಿದ್ದೇವೆ, ಇವತ್ತು ಮಾಡಿದ್ದೇವೆ, ಮುಂದೆಯೂ ಮಾಡ್ತೇವೆ. ಮತ್ತೆ ನಾವು ಇದುವರೆಗೆ ಏನನ್ನ ಕಳ್ಕೊಂಡಿದ್ದೇವೆ, ಅಯೋಧ್ಯೆ ಮಾತ್ರ ಅಲ್ಲ, ಅಯೋಧ್ಯೆ ಕಾಶಿ ಮಾತ್ರ ಅಲ್ಲ, ಯಾವ ಯಾವ ಜಾಗವನ್ನು ಕಳ್ಕೊಂಡಿದ್ದೇವೆ ಇದೇ ಸನಾತನ ಧರ್ಮದ ಆಧಾರದ ಮೇಲೆ ಅದನ್ನ ಮುಂದೆ ಪಡೆದೇ ತೀರ್ತೇವೆ, ನೂರಕ್ಕೆ ನೂರು ಪಡೆದೇ ತೀರ್ತೇವೆ. ಯಾಕಂದ್ರೆ ನಾವು ಇದು ನಮ್ಮಿಂದ ಕಳ್ಕೊಂಡಿದ್ದಿದ್ದು. ನಾವು ಇದು ಬರೀ ಒಂದು ನಾಲ್ಕೈದು ತಲೆಮಾರುಗಳು ಮಾತ್ರ ಹೀಗೆ ಮಾಡಿದವೆ ಅಂತಲ್ಲ, ಅಂದ್ರೆ ನಾಲ್ಕೈದು ತಲೆಮಾರುಗಳ ಹೋರಾಟ ಮಾತ್ರ ಅಲ್ಲ, ಇದು ನಿರಂತರವಾಗಿ ಈ ಹೋರಾಟ ನಡೀತಾನೆ ಇರುತ್ತೆ. ಹಿಂದೆಯೂ ನಡೆದಿತ್ತು, ಇವತ್ತು ನಡೀತದೆ, ಮುಂದೆನೂ ನಡೀತಾನೆ ಇರುತ್ತೆ. ಯಾಕೆ ಕೊನೆ ಬೇಕು ಈ ಹೋರಾಟ ಅನ್ನುವಂಥದ್ದು? ಪ್ರತಿ ಮನುಷ್ಯ ಇವತ್ತು ಏನಾಗುತ್ತೆ, ಒಬ್ಬ ಮನುಷ್ಯ ಜೀವನ ಮಾಡ್ತಿರ್ತಾನೆ, ನಾಳೆ ಯಾವುದೋ ಒಂದು ವೈರಸ್ ಅಟ್ಯಾಕ್ ಆಗುತ್ತೆ, ವೈರಸ್ಸಿನ ವಿರುದ್ಧ ಹೋರಾಟ ಮಾಡ್ತೀರಿ, ಕೋವಿಡ್ ನೈನ್ಟೀನ್ ಬಂತು, ಹೋರಾಟ ಮಾಡ್ತೀರಿ, ಹೋರಾಟ ಮಾಡಿ ಪ್ರಾಣ ಉಳಿಸ್ಕೊಳ್ತೀರಿ, ಮುಂದೆ ಇನ್ನೇನೋ ಒಂದು ಬಂತು, ಅದನ್ನ ಪ್ರಾಣ ಉಳಿಸ್ಕೊಳ್ತೀರಿ. ಹೀಗೆ ನಿರಂತರವಾಗಿ ಹೇಗೆ ಒಂದು ಪ್ರಕೃತಿಯಲ್ಲಿ ಬದಲಾವಣೆಗಳಾಗ್ತಿರ್ತವೆ, ಅದರ ವಿರುದ್ಧವಾಗಿ, ಕೆಟ್ಟದರ ವಿರುದ್ಧವಾಗಿ ನಿರಂತರ ಹೋರಾಟ ಹೇಗಾಗುತ್ತೆ, ಈ ಧರ್ಮದ ವಿಚಾರದಲ್ಲೂ ಇದೇ ರೀತಿಯ ಹೋರಾಟಗಳು. ನೀವು ಹಿಂದೆ ತ್ರೇತಾಯುಗ ತಗೊಳ್ಳಿ, ಆ ನಂತರದ ದ್ವಾಪರ ಯುಗ ತಗೊಳ್ಳಿ, ಪ್ರತಿ ಇದ್ರೊಳಗೂ ಕೂಡ ಹೋರಾಟಗಳಿಲ್ವಾ? ಎಲ್ಲ ಹೋರಾಟಗಳು ಇದ್ದಿದ್ದೇನೆ. ಅದೇ ಹೋರಾಟಗಳು ಈ ಯುಗದಲ್ಲೂ ನಡೀತಾನೆ ಇರುತ್ತೆ, ಮುಂದೆಯೂ ನಡೆಯುತ್ತೆ. ಹೌದು, ಖಂಡಿತ ಖಂಡಿತ ಎಲ್ಲರ ಕರ್ತವ್ಯ, ನಮ್ಮ ಹೋರಾಟಗಳು ಮುಂದೆಯೂ ಸಹ ಇದೇ ಇದ್ದೇ ಇರುತ್ತೆ ಅಂತ ಅದನ್ನೇ ಹೇಳ್ತಾ ಇದ್ದೀನಿ. ಎಚ್ಚರಿಕೆ ಅಂತೇಳಿ ಏನೂ ಇಲ್ಲ, ಎಚ್ಚರಿಕೆ ಎಲ್ರಿಗೂ ಇರುತ್ತೆ. ಇದು ಈ ಜಾಗೃತಿ ಅನ್ನುವಂಥದ್ದು ಬರೀ ಒಬ್ಬರು ನಮ್ಮ ರಾಷ್ಟ್ರೀಯ ಆರಕ್ಷಕ ಮಂಚ್ ಮಾತ್ರ ಅಲ್ಲ, ಇಡೀ ಸನಾತನ ಧರ್ಮದ ಯಾರು ನೇತಾರರಿದ್ದಾರೆ ಪ್ರತಿಯೊಬ್ಬರು ಈ ಹೋರಾಟದಲ್ಲಿ ಹೇಗೆ ಭಾಗಿಯಾದ ಆಗಿದ್ದಾರೆ, ಮುಂದೆಯೂ ಸಹ ಇದೇ ರೀತಿ ನಾವು ಅದನ್ನ ಉಳಿಸಿಕೊಳ್ಳೋದರ ಮುಖಾಂತರ ನಾವು ಭಾಗಿಯಾಗಬೇಕು ಅಂತ ಮಾತ್ರ ನಾವು ಭಾಗಿಯಾಗ. ಗೋಪಾಲಕೃಷ್ಣ ನಾಯಕ್ ಮತ್ತೆ ಆರ್ ಎಸ್ ಎಸ್ನ ಪ್ರಮುಖರಾದ ಚಕ್ಕೋಡ್ಬೈಲ್ ಬೆನಕ್ ಭಟ್ ಮತ್ತೆ ಭಾರತೀಪುರ ದಿನೇಶ್ ಇವರೆಲ್ಲ ಸೇರಿಕೊಂಡು ನಮಗೆ ಕೆಲವಾರು ಜನರಿಗೆ ಸಹಾಯ ಮಾಡಿದರು. ಹೇಗೆ ಸಹಾಯ ಮಾಡಿದರು ಅಂತ ಹೇಳಿದರೆ, ಯಾವ ಮನೆಗಳಲ್ಲಿ ಕರಸೇವೆಗೆ ಭಾಗಿಯಾಗಲಿಕ್ಕೆ ಆಗೋದಿಲ್ಲ ಅವರಿಗೆ ಒಬ್ಬನ ಕಳಿಸ್ಕೊಡ್ಲಿಕ್ಕೆ ನೀವು ಏರ್ಪಾಟ್ ಮಾಡ್ಕೊಡಿಯಪ್ಪ, ಅವರಿಗೊಂದು ಹೋಗ್ಲಿಕ್ಕೆ ರೈಲ್ವೆ ಟಿಕೆಟ್ಗಳನ್ನು ತೆಗೆಸ್ಕೊಡಿ, ಅವರನ್ನ ನಿಮ್ಮ ಪರವಾಗಿ ಅವ್ರನ್ನ ಕಳಿಸೋದು, ಆ ರೀತಿಯ ಒಂದು ವ್ಯವಸ್ಥೆ. ಅಂದರೆ ಕಳಿಸೋದಕ್ಕೆ ವ್ಯವಸ್ಥೆ ಮಾಡಬೇಕಲ್ಲ, ಆ ರೀತಿಯ ಒಂದು ಯೋಚನೆಗಳನ್ನ ಇಟ್ಕೊಂಡು ಮಾಡಿದ್ರು. ಹಾಗಾಗಿ ನನಗೆ ನನಗೂ ಸಹ ಒಬ್ಬರು ಸ್ಪಾನ್ಸರ್ ಸಿಕ್ಕಿದ್ರು, ಅವರು ನಮಗೆ ಆವತ್ತಿನ ದಿವಸ ಕಳಿಸ್ಕೊಟ್ಟಿದ್ರು ಕರಸೇವೆಗೆ. ನಾವು ಸುಮಾರು ಒಂದು ಹತ್ತು ದಿವಸಗಳ ಕಾಲ ನಾವು ಅಲ್ಲಿ ಅಯೋಧ್ಯೆಯಲ್ಲಿ ಇರಬೇಕಾದ ಒಂದು ಸನ್ನಿವೇಶ ಇತ್ತು. ತುಂಬ ಸ್ವಾರಸ್ಯನೂ ಇತ್ತು ಆ ದಿವಸಗಳಲ್ಲಿ. ಹಾಗೆಯೇ ಕೂಡ ತುಂಬ ಸ್ಟ್ರಗಲ್ಲು ಮಾಡಬೇಕಾಗಿತ್ತು. ಯಾಕಂತಂದರೆ ಲಕ್ಷಾಂತರ ಜನ ಇತ್ತು. ಹಾಗಾಗಿ ಅಲ್ಲಿ ಜನರಿಗೆ ಊಟ ತಿಂಡಿಗೆ ವ್ಯವಸ್ಥೆ ಮಾಡುವಷ್ಟು ಎಲ್ಲ ಅಲ್ಲಿಯ ಲೋಕಲ್ ಬಾಡಿಗಳಿಗೆ ಆಗ್ತಿರ್ಲಿಲ್ಲ. ಅಲ್ಲಿ ಹೋದ ನಂತರ ಆವಾಗ ನಾವು ಸ್ವಲ್ಪ ಅಲ್ಲೇ ಒಂದು ಪಾತ್ರೆ ತಗೊಂಡು ಟೀ ಮಾಡಿ, ಅಲ್ಲೇ ಸ್ವಲ್ಪ ಉಪ್ಪಿಟ್ಟು ಮಾಡಿ, ನಮಗೂ ಅಲ್ಲದೆ ಬೇರೆಯವರಿಗೂ ಹಂಚಿ, ಆ ಹಂಚಿದ್ದಕ್ಕೆ ಹಣ ತಗೊಂಡು ಸಾಕಷ್ಟು ಒಂದಷ್ಟು ಹಣವನ್ನು ಸಂಪಾದನೆ ಮಾಡಿಕೊಂಡು ಬಂದಿದ್ದೆ ವಾಪಸ್ ಬರೋ ಸಂದರ್ಭದಲ್ಲಿ. ಅಂಥ ಒಂದು ಸನ್ನಿವೇಶ ಇತ್ತು. ಕೊನೆಯಲ್ಲಿ ನಾವು ವಾಪಸ್ ಬರುವಂಥ ದಿನದಲ್ಲಿ ಯಾವುದು ನಮ್ಮ ಅತಿಕ್ರಮಣ ಆಗಿರುವಂಥ ಒಂದು ಬಾಬ್ರಿ ಮಸೀದಿ ಬಿದ್ದೋಯ್ತು. ಬಾಬ್ರಿ ಮಸೀದಿ ಬಿದ್ದೋದ್ರ ಮೇಲೆ ಕೆಡವಲಾಯಿತು ಬಾಬ್ರಿ ಬಾಬ್ರಿ ಮಸೀದಿಯನ್ನು. ಅದಾದ ನಂತರ ಅಲ್ಲಿ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿತು, ಮತ್ತು ಒಂದು ದೇವಸ್ಥಾನ ನಿರ್ಮಾಣ ಆಯಿತು, ಚಿಕ್ಕದೊಂದು ದೇವಸ್ಥಾನ ನಿರ್ಮಾಣ ಆಯಿತು. ಅದರೊಳಗೆ ಒಂದು ವಿಗ್ರಹ ಪ್ರತಿಷ್ಠಾಪನೆ ಆಗುವವರೆಗೆ ಕರಸೇವಕರಿಂದ ಹೇಗೆ ಎಷ್ಟು ಒಂದು ಒಳ್ಳೆ ರೀತಿಯಲ್ಲಿ ಆರ್ಗನೈಸ್ ಮಾಡಿದರು ಅಂದರೆ, ಬಹುಶಃ ನನಗೆ ಹಿಂದೆ ಶ್ರೀರಾಮ ಆಡಳಿತ ಮಾಡುವಾಗ ಅಥವಾ ಶ್ರೀರಾಮ ಹೋರಾಟ ಮಾಡುವಾಗ ಹೇಗೆ ಕಪಿ ಸೈನ್ಯವನ್ನು ತಗೊಂಡು ಹೋಗಿ ಒಂದು ಪ್ರಬುದ್ಧವಾಗಿ ಹೋರಾಟ ಮಾಡಲಿಕ್ಕೆ ಯಾವ ಯಾವ ರೀತಿಯಲ್ಲಿ ಒಂದು ಪ್ಲ್ಯಾನ್ ಮಾಡಿದರು, ಅದೇ ರೀತಿಯಲ್ಲಿ ನಮ್ಮ ವಿಶ್ವ ಹಿಂದೂ ಪರಿಷತ್ತು ಅಷ್ಟೇ ಚೆನ್ನಾಗಿ ಆರ್ಗನೈಸ್ ಮಾಡಿತ್ತು, ಅದೇ ರೀತಿ ಇಂಪ್ಲಿಮೆಂಟ್ ಮಾಡಿದರು. ಯಾವುದೇ ಗೊಂದಲಗಳೂ ಇಲ್ಲದೆ ನಮ್ಮಲ್ಲಿ ಹೇಗೆ ಕರಸೇವಕರನ್ನ ರಕ್ಷಣೆ ಮಾಡಬೇಕು ಅನ್ನುವಂಥ ಒಂದು ರೀತಿ ನೀತಿಗಳನ್ನು ಮಾಡಿದರು. ಅದೇ ರೀತಿ ಸಂಪೂರ್ಣವಾಗಿ ಕಲ್ಯಾಣ್ ಸಿಂಗ್ ರಾಜೀನಾಮೆ ಕೊಟ್ಟ ನಂತರವೂ ಸಹ ಯಾವುದೇ ಗೊಂದಲಗಳಾಗದೆ ಕರಸೇವೆ ಮಾಡಿ ಅಲ್ಲಿಂದ ವಾಪಸ್ ನಾವು ಬಂದು ತಲುಪಿದ್ವಿ ನಮ್ಮ.
ಯಾವ
ನಾನು ಪ್ರತಿ ಎರಡು ವರ್ಷಕ್ಕೊಂದ್ಸರಿ ಅಯೋಧ್ಯೆಗೆ ಹೋಗ್ತೇನೆ. ಹೋದ ವರ್ಷ ಸಹ ಜನವರಿ ತಿಂಗಳಲ್ಲಿ ನಾನು ಅಯೋಧ್ಯೆಯಲ್ಲಿ ಒಂದು ದಿವಸ ಉಳ್ಕೊಂಡು ಮಾರನೇ ದಿವಸ ಅಲ್ಲಿಂದ ಹೊರಟು ಬಂದೆ.